ಬಸ್ಸು ಅಲ್ಲ ಅಲ್ಲ.
ಒಂದು ಬಸ್ಗೆ ಎಷ್ಟೊಂದು ಜನ. ಸರ್ಕಾರಿ ಬಸ್ಗಳಿಗೆ ಜನ ಕಾಯ್ತಾರೆ. ಬರ್ರಿ, ಮಾತಾಡ್ರಿ ಭಯ್ಯ.
ಮಾತಾಡಿ ಮಾತಾಡಿ.
ಹೇಳಿ.
ಮಾತಾಡಿ ಮಾತಾಡಿ.
ಸಿರಾ ಸಿರಾ ಇಲ್ಲಿಗೆ ಬನ್ನಿ. ಜನ ಜನ ಹೇಳಿ, ಸಿರಾ ಬಸ್ಗೆ ಒಂದು ನಲವತ್ತೆರಡು ಐವತ್ತು ಐವತ್ತೆರಡು ಸೀಟ್ ಕೆಪಾಸಿಟಿ.
ಹೇಳಿ ಹೇಳಿ ಹೇಳಿ. ಸಿರಾ ಬಸ್ಗೆ ಕೆಪಾಸಿಟಿ.
ಹಾಂ,
ಇನ್ನೂರು ಜನ ಇದ್ದಾರೆ.
ಹಾಂ, ನೋಡಿ, ಈ ದಿವಸ ಸಿರಾ
ಇನ್ನೊಂದು ಬಸ್ ಬರುತ್ತೆ, ಎತ್ಕೊಡಿ ಅಣ್ಣ ಪ್ಲೀಸ್.
ಪ್ರಯಾಣಿಕರಿಗೆ ಭಾಳ ಆತುರ ಆತುರವಾಗಿ ಜನರು. ಹಾಂ, ಹೇಳಿ.
ಈಗ ಹೆಣ್ಮಕ್ಳ ಬಗ್ಗೆ ಮಾಡ್ತಾರೆ ಅವರು.
ಹಾ.
ಟಚ್ ಮಾಡಿದ್ರೆ ಹೆಣ್ಮಕ್ಳು ಬೈತಾರ.
ನಲವತ್ತೆಂಟು ಸೀಟ್ ಕೆಪಾಸಿಟಿ ಗಾಡಿಗೆ.
ನಲ್ವ ಐವತ್ತು ಸೀಟ್.
ನಲವತ್ತೆಂಟು ಸ ಒಂದೊಂದು.
ನಲವತ್ತೆಂಟು ಸೀಟು. ನಲವತ್ತೆಂಟು ಸೀಟ್ಗೆ ಹೆಣ್ಮಕ್ಳು ಕೈ ಕೈ ಆಳು ಮುಳು ಅಂದ್ರೆ ಬ- ಬೈತಾರ.
ಹಾ. ಹಾ.
ಹೆಂಗೆ ರಸ್ಸಾಗಿ ನಾವೇ ಎಲ್ಲಿ ಹೋಗೋಣ?
ಅಲ್ಲ, ಟಿಕೆಟ್.